A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಹಿಡಕಲ್ ಡ್ಯಾಮ್ ಶ್ರೀ ಸಂಗಮ ಸಹಕಾರಿ ಸಕ್ಕರೆ ಕಾರ್ಖಾನೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ವಾರ್ಷಿಕ ಸಭೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹಿಡಕಲ್ ಡ್ಯಾಮ್ ರಾಜಾ ಲಕ್ಕಮ್ಮಗೌಡ ಜಲಾಶಯದ ಹತ್ತಿರ ಇರುವ ಶ್ರೀ ಸಂಗಮ ಸಹಕಾರಿ ಸಕ್ಕರೆ ಕಾರ್ಖಾನೆ ನಿಯಮಿತ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಪೂರ್ವಭಾವಿ ಸಭೆಯನ್ನು ದಿನಾಂಕ ಇಪ್ಪತ್ಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಆಡಳಿತ ಮಂಡಳಿ ವಾರ್ಷಿಕ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಭೆಯಲ್ಲಿ ಆಡಳಿತ ಮಂಡಳಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ರೈತ ಬಾಂಧವರು, ಇನ್ನು ಹಲವಾರು ಗಣ್ಯರು ಹಾಗೂ ರೈತ ಮುಖಂಡರು ಉಪಸ್ಥಿತರಿದ್ದರು. ವರದಿ ನಿರಂಜನ್ ಶಿರೂರ್.
ಮೂರು ಸಾವಿರ ಶೇರನ್ನು ಕೊಟ್ಟರು. ಈಗ ಏನಾಗೈತಿ, ಕಳೆದ ಸಲ ಇಲ್ಲ ಬರೀ ಹೊಡೆ ಮಂದಿದ ಕಬ್ಬು ಒಯ್ತೀವಿ, ಎಲ್ಲಾರ್ದು ಒಯ್ಯಿರಿ ಅಂತಂದ್ರು. ಆದ್ರೆ ಕ್ರಷಿಂಗ್ ಮಾಡೋ ಕೆಪಾಸಿಟಿ ನಮ್ದು ಹನ್ನೊಂದು ಹದಿನೆಂಟು ಆಯಿತು. ಅದು ನಾವು ಮತ್ತೆ ಅಗ್ರಿಕಲ್ಚರ್ದ ಒಂದು ಮೀಟಿಂಗ್ ಕರೆದು ಎಲ್ಲ ಸಂಚಾಲಕ ಮಂಡಳಿ ಕೂಡಿ ಸ್ವಲ್ಪ ಸ್ವಲ್ಪ ಗಾಡಿ ಹೊರಗಿನೂ ಟ್ರಕ್ಗಳು ಏನದಾವೆಲ್ಲ ಬಂದ್ ಮಾಡಿ ಬೇರೆ ಕಡೆ ಹಾಕಿ ಅಂತ ಮತ್ತೆ ನಮ್ಗೆ ಎಷ್ಟು ಬೇಕಾಟ ಬರಾಕೈತು. ಇಂಥವೆಲ್ಲ ತೊಂದರೆಗಳನ್ನ ಅನುಭವಿಸಿ ಇವತ್ತು ಈ ಸ್ಥಿತಿಗೆ ನಾವು ಬಂದಿದ್ದೇವೆ. ಈಗ ಬ ವರ್ಗದ ಸದಸ್ಯರು ಐದು ಸಾವಿರ ಮುನ್ನೂರ ಎಂಬತ್ತೆರಡು ಹಾಗೂ ಬ ವರ್ಗದ ಸದಸ್ಯರು ಇಪ್ಪತ್ತೊಂದು ಸಾವಿರದ ನಾಲ್ಕುನೂರ ಇಪ್ಪತ್ತು, ಸಿ ವರ್ಗದ ಅಂದರೆ ಸೊಸೈಟಿಗಳ ಸಂಘ ಸಂಸ್ಥೆಗಳಂತಾವಲ್ಲ ತೊಂಬತ್ತೈದು ಸದಸ್ಯರು, ಡ ವರ್ಗದ ಅಂದರೆ ಸರ್ಕಾರಿ ಸದಸ್ಯರಿಂದ ಒಂದು ಮೆಂಬರ್ ಇರ್ತೈತಿ. ಈ ಎಲ್ಲ ಒಟ್ಟು ಸೇರಿ ಏಳು ಕೋಟಿ ಎಂಬತ್ತೆಂಟು ಲಕ್ಷ ಎಂಟು ಸಾವಿರದ ಎರಡುನೂರು ರೂಪಾಯಿ ನಮ್ದು ಒಟ್ಟು ಶೇರ್ ಬಂದವಲ್ಲ. ಇದರಲ್ಲಿ ಸರ್ಕಾರದ ಹದಿನೈದು ಕೋಟಿ, ಹೀಗೆ ಒಟ್ಟು ಇಪ್ಪತ್ತೆರಡು ಕೋಟಿ ಎಂಬತ್ತೆಂಟು ಸಾವಿರ ಎಂಟು ಸಾವಿರದ ಎರಡುನೂರು ರೂಪಾಯಿ. ಈ ಶೇರಿನ ಮೊತ್ತ ಹೆಚ್ಚಾಗಬೇಕಾಗ್ತದೆ. ಯಾಕಂದ್ರೆ ಸುಮಾರು ಒಂದು ಎಪ್ಪತ್ತೇಳು ಕೋಟಿ ರೂಪಾಯಿ ನಮ್ದು ಐದು ಸಾವಿರ ಟಿ ಸಿ ಡಿ ಕ್ರಷಿಂಗ್ ಮಾಡ್ಬೇಕಾದ್ರೆ, ಎಕ್ಸ್ಪಾನ್ಷನ್ ಮಾಡ್ಬೇಕಾದ್ರೆ ಐದು ಕೇಂದ್ರ ಸರ್ಕಾರದಿಂದ ನ್ಯಾಯಯುತ ಹಾಗೂ ಲಾಭದಾಯಕ ಎಫ್ ಆರ್ ಪಿ ಮತ್ತು ಕಟಾವು ಹಾಗೂ ಸಾಗಾಣಿಕೆ ವೆಚ್ಚ ಪೂರೈಕೆ ಮಾಡಿದ ರೈತರಿಗೆ ಪ್ರತಿ ಟನ್ನಿಗೆ ಮೂರು ಸಾವಿರ ರೂಪಾಯಿದಂತೆ ಹಾಗೂ ಸಾಗಾಣಿಕೆ ವೆಚ್ಚ ಏಳ್ನೂರ ತೊಂಬತ್ತೈದು ರೂಪಾಯಿ, ಹೀಗೆ ಮೂರು ಸಾವಿರದ ಏಳ್ನೂರ ತೊಂಬತ್ತೈದು ರೂಪಾಯಿಗಳು ನಮಗೆ ಈ ಒಂದು ಟನ್ನಿಗೆ ಖರ್ಚಾಗಿದೆ. ಎರಡು ನೂರ ಮೆಚುರಿಟಿ ಆದ ಕಬ್ಬ ಅಂದ್ರೆ ಅದು ಡಿಗ್ರಿಗೆ ಬಂದ ನಂತರ ಕುರಿ ಹೆಚ್ಚಿನ ಹೆಚ್ಚು ಕೃಷಿ ಮಾಡಕ್ಕೆ, ಯಾಕಂದ್ರೆ ಬಹಳಷ್ಟು ಈಗ ನಾ ಕಳೆದ ಮೂರು ಈ ಸಲ ಈ ಕೆನಾಲ್ ಬಾಜುದಿಂದ ಹಾದಿ ಮಾಡ್ತಾ ಇದ್ದೇವೆ. ಹಾದಿ ಮಾಡಿ ಈ ಹೊರಗಿಂದ ಒಂದು ಮೂವತ್ತು ನಲವತ್ತು.
ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ರೂಪಾಯಿ ನೂರ ಅರವತ್ಮೂರು ಕೋಟಿಗಳಷ್ಟು ಆದಾಯ ನಿರೀಕ್ಷಿಸಲಾಗಿದ್ದು, ರೂಪಾಯಿ ನೂರ ಎಂಬತ್ಮೂರು ಕೋಟಿಗಳಷ್ಟು ಖರ್ಚು ಬರಬಹುದೆಂದು ಅಂದಾಜಿಸಲಾಗಿದೆ. ಹಾಗೂ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಯಾವುದೇ ಬಾಬ್ತಿಯಲ್ಲಿ ಹೆಚ್ಚುವರಿ ಖರ್ಚುಗಳು ಆಗಿರುವುದಿಲ್ಲ. ಇದಕ್ಕೆ ತಮ್ಮ ಅನುಮೋದನೆ ನೀಡಲು ಅನುಮೋದನೆ ನೀಡಲು ವಿನಂತಿಸುತ್ತೇನೆ. ವಿಷಯ ನಂಬರ್ ಐದು, ಕಾರ್ಖಾನೆಯ ಪರಿಷ್ಕೃತ ಯೋಜನಾ ವರದಿಯ ಅನುಸಾರ ಹಾಗೂ ಇಥನಾಲ್ ಘಟಕದ ಸಲುವಾಗಿ ಸದಸ್ಯರಿಂದ ಷೇರು ಸಂಗ್ರಹಣೆ ಕುರಿತು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.